ಸಿಂಹರಾಶಿಯವರಿಗೆ ಈಗ ಗರಿಕೆ, ಗಣಪತಿ ಎರಡೂ ಬೇಕು. ಅವ್ರಿಗೆ ಯಾವ ಥರ ಒಂದು ಒಂದು ಪರಿಸ್ಥಿತಿ ಇರುತ್ತೆ ಅಂದರೆ, ಒಂದು ದುಡ್ಡು ಕೊಟ್ಟು ಮೋಸ ಆಗಿರ್ತಾರೆ, ಇಲ್ಲ ಅವ್ರ ಮನೇಲಿ ಸಣ್ಣ ಪುಟ್ಟ ಕಳ್ತನಗಳಾಗಿರ್ಬೋದು, ಇಲ್ಲ ಅವ್ರ ವಸ್ತುಗಳು ಇಟ್ಟಿರೋ ಜಾಗದಲ್ಲಿ ಇರೋದಿಲ್ಲ, ಅದನ್ನು ಯಾರೋ ಮಿಸ್ಪ್ಲೇಸ್ ಮಾಡಿರ್ತಾರೆ, ಅಥವಾ ಎಲ್ಲೋ ಒಂದು ಕಡೆ ಕೀ ಕಳ್ಕೊಂಬಿಟ್ಟಿರ್ತಾರೆ, ಅದಕ್ಕೋಸ್ಕರ ಮತ್ತೆ ಕೀ ಡೋರ್ ಲಾಕ್ ಎಲ್ಲ ಓಪನ್ ಮಾಡಿಸ್ಬೇಕು, ಅಥವಾ ಬಾಗಿಲು ತೆಗ್ದೋಗಿರ್ತಾರೆ, ಯಾರೋ ಬಂದು ಏನೋ ಎತ್ಕೊಂಡು ಹೊರಟೋಗಿರ್ತಾರೆ. ಅಂದರೆ ಅವರ ವಸ್ತುಗಳ ಬಗ್ಗೆ ಅವರಿಗೆ ಸ್ವಲ್ಪ ಸೆಂಟಿಮೆಂಟ್ ಜಾಸ್ತಿ ಆಗಿ ಮತ್ತು ಅವರಿಗೆ ಪ್ರೋಗ್ರೆಸ್ ಆಗ್ತಿರಲ್ಲ, ಆರಕ್ಕೇರಲ್ಲ ಮೂರಕ್ಕೆ ಇಳಿತಿರಲ್ಲ. ಸಿಂಹರಾಶಿಯವ್ರಿಗೆ ಕೇತುವಿನ ಅನುಗ್ರಹ ಬೇಕು. ಎರಡನೇ ಮನೇಲಿ ಕೇತು ಇರೋದ್ರಿಂದ ವಾಕ್ ವಿತ್ ಕುಟುಂಬ, ನಿಮ್ಮ ಕುಟುಂಬದವರು, ನಿಮ್ಮ ಹಣ ಮತ್ತು ನಿಮ್ಮ ಜೀವನ ನಿಂತಿರೋದು ಕೇತು ಮೇಲೆ. ಅದಕ್ಕೋಸ್ಕರ ಗಣಪತಿಗೆ ಗರಿಕೆಯಿಂದ ಅರ್ಚನೆ ಮಾಡಿಸೋದು, ಗಣಪತಿ ಅಷ್ಟೋತ್ತರ ಮಾಡಿಸುವಂಥದ್ದು, ಲಕ್ಷ್ಮೀ ಅಮ್ಮನವ್ರಿಗೆ ಏನಪ್ಪ ಕುಂಕುಮ ಅರ್ಚನೆ ಮಾಡಿಸುವಂಥದ್ದು, ಆ ಕುಂಕುಮವನ್ನು ಹಣೆಗಿಟ್ಕೊಳ್ಬೇಕು. ಸ್ವಲ್ಪ ಸಿಂಹರಾಶಿಯವ್ರಿಗೆ ಏನಪ್ಪ ಅಂತಂದರೆ ಪರಾಕ್ರಮ, ನಾನು ಎಲ್ಲನೂ ಸಾಧಿಸ್ಕೊಂಬಂದ್ಬಿಡ್ತೀನಿ ಅನ್ನೋ ಸ್ವಲ್ಪ ಅಹಂ ಅಂತ ಹೇಳಲ್ಲ, ಈಗೋ ಅಂತಲೂ ಹೇಳಲ್ಲ, ಅದೇನು ಅಂತಂದರೆ ಅಸಹಜವಾದಂಥ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ಅದು ಓವರ್ ಕಾನ್ಫಿಡೆನ್ಸು ಕೂಡ ಆಗಿ ಇರೋದನ್ನು ಕಳ್ಕೊಳ್ಳೋವಂಥದ್ದು. ಮತ್ತು ಅನವಶ್ಯಕವಾಗಿ ಯಾರ ವಿಚಾರಕ್ಕೂ ತಲೆ ಹಾಕಬೇಡಿ. ನಿಮ್ದೇನು ಪ್ರಾಬ್ಲಮ್ ಅಂದರೆ ಕಮ್ಯುನಿಕೇಷನ್, ಸರಿಯಾಗಿ ಕಮ್ಯುನಿಕೇಟ್ ಮಾಡಲ್ಲ, ಕಮ್ಯುನಿಕೇಷನ್ ಸಮಸ್ಯೆ ಇರೋದ್ರಿಂದ ನಿಮ್ಮ ಇಮೇಜು ಮತ್ತು ನಿಮ್ಮನ್ನು ಜನ ತಪ್ಪು ತಿಳ್ಕೊಂಡು ನಿಮ್ಮನ್ನು ಐಸೋಲೇಟ್ ಮಾಡಿ ನಿಮ್ಮನ್ನು ಇವ್ರು ಯಾರು ಉಪಯೋಗಕ್ಕೆ ಬರಲ್ಲಪ್ಪ, ಇವ್ರನ್ನ ನಾಲಾಯಕು ಅಂತ ನಿಮ್ಮನ್ನು ಸೈಡ್ಗೆ ಹಾಕ್ಬಿಡ್ಬೋದು. ಆ ರೀತಿ ಪರಿಸ್ಥಿತಿಗೆ ಹೋಗಬೇಡಿ. ಜ್ಯೋತಿಷ ಇರೋದು ಆ ರೀತಿ ಆಗದೇ ಇರಲಿ ಅಂತ ಹೇಳೋದಕ್ಕೆ. ಅದಕ್ಕೆ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಗಣಹೋಮ ಸಾಧ್ಯವಾದರೆ ಮಾಡಿಸಿ. ದುಡ್ಡಿದ್ದಾಗ ಕಾಂಚನಂ ಕಾರ್ಯಸಿದ್ಧಿಂಚೈವ, ನಿಮಗೋಸ್ಕರ ಖರ್ಚು ಮಾಡ್ಕೊಳ್ಳಿ. ಸಾಧ್ಯವಾದರೆ ನೀವು ಆನೆ ಅಂದರೆ ಎಲ್ಲರ ಹತ್ರನೂ ಮನೆ ಹತ್ರನೂ ಝೂ ಇರೋದಿಲ್ಲ, ನೀವು ಬೇಕಾದರೆ ಅರಣ್ಯ ಇಲಾಖೆಯವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಪ್ರತಿ ತಿಂಗಳು ಅಥವಾ ಪ್ರತಿ ವಾರ ಅಥವಾ ವರ್ಷಕ್ಕೆ ಒಂದ್ಸಲಿ ಅಟ್ಲೀಸ್ಟ್ ನಿಮ್ಮ ಬರ್ತಡೇ ದಿನ ಆದರೂ ಸರಿ, ಇಲ್ಲ ಗೋವಿಗೆ ಸಾಕಾಗುವಷ್ಟು ಒಂದು ದಿನನೋ ಅಥವಾ ಒಂದು ಹೊತ್ತಿಗಾಗುವಷ್ಟು ಗೋ ಸೇವೆಗೆ ಬೇಕಾಗುವಷ್ಟು ಗೋಗ್ರಾಸಾರ ಕೊಡಿ. ಇಲ್ಲ ಆನೆಗಾದರೂ ಕಳಿಸಿ. ಆನೆಗೆ ನಾವೆಲ್ಲರೂ ಬಾಳೆಹಣ್ಣು ಕೊಡೋಕ್ಕಾಗಲ್ಲ. ಅವರು ಉದಾಹರಣೆಗೆ ನನಗೆ ಗೊತ್ತಿರೋಂಗೆ ಕೆಲವು ಕಡೆ ಅವಕಾಶ ಇದೆ, ಆನೆಗಳ ಒಂದು ಬಿಡಾರಕ್ಕೆ ಹೋಗಿ ಅಥವಾ ಆನೆಗಳಿಗೆ ಸ್ವಲ್ಪ ಖರ್ಚಿದ್ದೇ ಇರುತ್ತೆ. ಆನೆ ಅಂದರೆ ಖರ್ಚು, ಆ ಖರ್ಚುಗಳಿಗೆ ಸ್ವಲ್ಪ ನೀವು ಧನ ಸಹಾಯ ಮಾಡ್ಬೋದು. ಸ್ವಾಮಿ ನನಗೆ ಕೇತು ದೋಷ ಎಲ್ಲ ನಿವಾರಣೆ ಆಗಿ ನನಗೆ ಗಣಪತಿ ಅನುಗ್ರಹ ಸಿಕ್ಕಿ ನನ್ನ ಜೀವನದಲ್ಲಿ ಆನೆ ಅಂದರೆ ಏನು ಗಜ, ಗಜಕೇಸರಿ ಯೋಗ, ಗಜಕೇಸರಿ ಯೋಗ ಬರುತ್ತೆ ನಿಮಗೆ, ಯೋಗ ಇದೆ ಸಿಂಹರಾಶಿಯವ್ರಿಗೆ. ಈಗ ಸದ್ಯಕ್ಕೆ ನೀವು ಅದೇನೋ ಅಂತಾರಲ್ಲ ಫೈನ್ ಅಥವಾ ಫೀಸ್, ಹಾಂ ಫೈನ್ ಕಟ್ಟೋದು ಯಾವಾಗ ಅಂದರೆ ಒಂದು ಟೈಮ್ ಮೀರಿದ ಮೇಲೆ. ಮುಂಚೆನೇ ಫೀಸ್ ಕಟ್ಬಿಟ್ಟವ್ರಿಗೆ ಫೈನಿನ ಭಯ ಇರೋಲ್ಲ. ಸೊ ಈಗ ಫೀಸ್ ಥರ ನಿಮ್ಮ ಬ ಉದ್ಧಾರಕ್ಕಾಗಿ ಆನೆಗೋಸ್ಕರ ಯಾವುದಾದ್ರೂ ಹತ್ರದಲ್ಲಿರುವಂಥ ಅಥವಾ ಯಾವುದಾದ್ರೂ ಪ್ರಾಣಿಗಳ ಸಂಗ್ರಹಾಲಯ ಇರುತ್ತಲ್ಲ, ಝೂ ಅಂತ ಕರಿತೀವಲ್ಲ, ಅಲ್ಲಿ ಸರ್ ನಾವು ಈ ಥರ ಡೊನೇಷನ್ ಕೊಡಬೇಕು ಅಂತಿದ್ವಿ ಪ್ರಾಣಿಗಳಿಗೆ ಅಂಥೇಳಿ, ಅಥವಾ ನೀವೇ ಬಾಳೆಹಣ್ಣು ಅಥವಾ ನಿಮ್ಮ ಕೈಲಿ ಬೆಲ್ಲ ಅದು ಇದು ಸಾಧ್ಯವಾದರೆ ಕೊಡ್ಬೋದು. ಆನೆ ಕೊಡೋಕೆ ಕೆಲವು ಕಡೆ ಗ ನಿಮಗೆ ಗೋಪೂಜೆ ಥರ ಗಜಪೂಜೆನೂ ಮಾಡಿಸ್ತಾರೆ. ನಾನು ಅದ್ರ ಬಗ್ಗೆ ಮಾಹಿತಿ ಇದೆ, ಸಂಪೂರ್ಣವಾದ ಮಾಹಿತಿ ಇಲ್ಲ, ಮುಂದಿನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಗೋಪೂಜೆ ಜೊತೆಗೆ ಗಜಪೂಜೆ ಅಂತಲೂ ಮಾಡಿಸ್ತಾರೆ, ನನಗೆ ನೆನಪಾಯಿತು. ಕೆಲವು ಕಡೆ ಗಜಪೂಜೆ, ಕೆಲವು ಕಡೆ ಅಶ್ವಪೂಜೆ ಅಂತ. ಈ ಪ್ರಾಣಿಗಳನ್ನ ಪೂಜೆ ಮಾಡೋದ್ರಿಂದ ಏನು ಲಾಭ ಅಂತಂದರೆ, ಪ್ರಾಣಿಗಳ ಒಂದು ಒಳಗಡೆ ಕೂಡ ಭಗವಂತ ಇರ್ತಾನೆ. ಇಡೀ ಸಕಲ ಚರಾಚರ ವಸ್ತುಗಳಲ್ಲೂ ಕೂಡ ಭಗವಂತ ಇರ್ತಾನೆ. ಹಾಗಾಗಿ ಪ್ರಾಣಿಗಳ ಒಂದು ದಯೆಯಿಂದ ಭಗವಂತ ತೃಪ್ತನಾಗಿ ನಮಗೆ ಶುಭ ಫಲವನ್ನು ಕೊಡ್ತಾನೆ ಅನ್ನೋದು ನಂಬಿಕೆ. ಸೊ ಇದು ಸಿಂಹರಾಶಿಯವ್ರು ಮಾಡಬೇಕಾಗಿರುವಂಥದ್ದು. ನೀವು ಸ್ಟೂಡೆಂಟ್ ಆಗಿದ್ರು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಭಾಗವಹಿಸಬೇಕು, ಚೆನ್ನಾಗಿ ಮಾತಾಡಬೇಕು, ಚೆನ್ನಾಗಿ ನಾನು ಪರ್ಫಾರ್ಮೆನ್ಸ್ ಮಾಡಬೇಕು ಅಂದರೆ ನಿಮಗೆ ಬೇಕಾಗಿರುವಂಥದ್ದು ಈಗ ಮೊದಲನೇದಾಗಿ ಅನುಗ್ರಹ. ಆ ಅನುಗ್ರಹ ಬೇಕು ಅಂತಂದರೆ ನಾನು ಹೇಳೋದಂಥ ಪರಿಹಾರವನ್ನು ಮಾಡ್ಕೊಳ್ಳಿ. ಸರಳ ಪರಿಹಾರನೇ ಕೊಟ್ಟಿದ್ದೀನಿ, ನಿಮ್ಮ ನಿಮ್ಮ ಕೆಪಾಸಿಟಿ. ಆಮೇಲೆ ನೀವು ಬರೆಯೋದ್ರಿಂದ, ಮಾತಾಡೋದಕ್ಕಿಂತ ಹೆಚ್ಚಾಗಿ ಬರೆಯೋ ಕಡೆ ಗಮನ ಕೊಡಿ. ಬರೆಯೋದ್ರಿಂದ ಮತ್ತು ಸರಿಯಾಗಿ ಮೆಸೇಜ್ ಗಿಸೇಜ್ ಏನಾದ್ರು ಮಾಡೋಂಗಿದ್ರೆ ಅದ್ರ ಕಡೆ ಗಮನ ಕೊಡಿ. ಮೆಸೇಜ್ ಅಂದೇನು, ಉದಾಹರಣೆ ಯಾರೋ ಕಾಲ್ ಮಾಡಿರ್ತಾರೆ, ನೀವು ರಿಪ್ಲೈ ಮಾಡೋಕ್ಕಾಗಿರಲ್ಲ, ಕಾಲ್ ರಿಸೀವ್ ಮಾಡೋಕ್ಕಾಗಿಲ್ಲ, ಅಟ್ಲೀಸ್ಟ್ ಮೆಸೇಜ್ ಮಾಡಿ. ನಿಮ್ಮ ಕಮ್ಯುನಿಕೇಷನ್ ಮೇಲೆ ನಿಮ್ಮ ಸಕ್ಸಸ್ ನಿಂತಿರುತ್ತೆ. ಸರಿಯಾಗಿ ಮಾತಾಡಿ ಮತ್ತು ಯಾರನ್ನು ಹೇಗೆ ಟ್ರೀಟ್ ಮಾಡಬೇಕು ಹಾಗೆ ಟ್ರೀಟ್ ಮಾಡಿ. ಕತ್ತೆ, ಕುದುರೆ, ಎಮ್ಮೆ, ನಾಯಿ, ಹಂದಿ ಎಲ್ಲ ಒಂದೇ ಅಲ್ಲ. ಪ್ರಾಣಿಗಳು ನಿಜ, ನರಿ ಎಲ್ಲನೂ ಪ್ರಾಣಿಗಳೇ. ಆದರೆ ನನಗರ್ಥ ಆಗಿದ್ದು ಸೈಕಾಲಜಿನಲ್ಲಿ ಮನುಷ್ಯ ಎಲ್ಲ ಪ್ರಾಣಿಗಳನ್ನು ಡೊಮೆಸ್ಟಿಕೇಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೆ, ಮಾಡಿದಾನೆ, ಸಕ್ಸಸ್ ಆಗಿದ್ದಾನೆ. ಈ ನರಿನ ಡೊಮೆಸ್ಟಿಕೇಟ್ ಮಾಡೋಕ್ಕಾಗಿಲ್ಲ. ಯಾಕೆ ಅಂದರೆ ನರಿ ಬುದ್ಧಿವಂತ ಪ್ರಾಣಿನೂ ಹೌದು, ಮತ್ತು ಅದರದ್ದೇ ಆದಂಥ ಒಂದು ಗುಂಪಲ್ಲಿ ಅದಿರುತ್ತೆ ಯಾವಾಗಲೂ ಕೂಡ. ಹಾಗಾಗಿ ಮನುಷ್ಯ ಇನ್ನೂ ಅದನ್ನು ಅಷ್ಟು ಎಫೆಕ್ಟಿವ್ ಆಗಿ ಡೊಮೆಸ್ಟಿಕೇಟ್ ಮಾಡೋಕ್ಕಾಗಿಲ್ಲ ಅಂತ ಒಂದು ಸೈಕಾಲಜಿಕಲ್ ಸೈಕಾಲಜಿಕಲಿ ನಾವು ಸ್ಟಡಿ ಮಾಡಿದಾಗ ಅರ್ಥ ಆಗಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.